ಇಳಿಸಿ ಇಳಿಸಿ ಕಾಂಗ್ರೆಸ್ ಸರ್ಕಾರಕ್ಕೆ, ನೀತಿಗೆಟ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ವಚನ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ವಚನ ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಜನತೆಯ ಕಿವಿಯಲ್ಲಿ ಹೂವಿಟ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಜನತೆಯ ಕಿವಿಯಲ್ಲಿ ಹೂವಿಟ್ಟ ಕಾಂಗ್ರೆಸ್ ಸರ್ಕಾರಕ್ಕೆ. ಭಾರತ್ ಮಾತಾ ಕಿ.
ಕಾಂಗ್ರೆಸ್ ಸರ್ಕಾರ ಐದು ಗ್ಯಾರಂಟಿಗಳನ್ನ ಘೋಷಣೆ ಮಾಡೋದ್ರ ಮುಖೇನ ಅಧಿಕಾರಕ್ಕೆ ಬಂತು. ಒಂದು ಕಡೆ ಗ್ಯಾರಂಟಿಗಳನ್ನ ಇಂಪ್ಲಿಮೆಂಟ್ ಮಾಡ್ಲಿಕ್ಕೋಸ್ಕರ ಡೈರೆಕ್ಟ್ ಆಗಿ ಕೆಲವು ಬೆಲೆಗಳನ್ನ ಹೆಚ್ಚಿಗೆ ಮಾಡೋರು, ಇಂಡೈರೆಕ್ಟ್ ಆಗಿ ಕೆಲವು ಬೆಲೆಗಳನ್ನ ಹೆಚ್ಚಿಗೆ ಮಾಡೋರು. ಬಜೆಟ್ ಪೂರ್ವದಲ್ಲಿ ಕೆಲವು ತೆರಿಗೆಗಳನ್ನ ಹಾಕಿ ಬಜೆಟ್ ನಂತರ ಕೆಲವು ತೆರಿಗೆಗಳನ್ನ ಹಾಕಿದ್ರು. ಸ್ಟಾಂಪ್ ಡ್ಯೂಟಿಗಳನ್ನ ಜಾಸ್ತಿ ಮಾಡಿದ್ರು, ವಿದ್ಯುತ್ ದರವನ್ನ ಜಾಸ್ತಿ ಮಾಡಿದ್ರು, ನೀರಿನ ದರವನ್ನ ಜಾಸ್ತಿ ಮಾಡಿದ್ರು. ಇದಲ್ಲದೆ ಬೆಲೆ ಏರಿಕೆ ತಲ್ಲಣಿಸಿ ಹೋಗಿದ್ದಾನೆ ರಾಜ್ಯದ ಜನ. ಈಗ ಹೊಸದಾಗಿ ಪೆಟ್ರೋಲ್ ಮತ್ತು ಡೀಸೆಲ್ ಮೇಲೆ ಬೆಲೆಯನ್ನು ಹೆಚ್ಚಿಸಿ ಸೆಸ್ ಅನ್ನು ಹಾಕಿ ಇವತ್ತು ರಾಜ್ಯದ ಜನತೆಗೆ ಒಂದು ತೆರಿಗೆ ಭಾರವನ್ನು ಹಾಕಿದ್ದೆ. ಈ ಹಿಂದೆ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಕೇಂದ್ರದಲ್ಲಿ ಡೀಸೆಲ್ ಮತ್ತು ಪೆಟ್ರೋಲ್ ರೇಟ್ ಮೇಲೆ ಇದ್ದಂಥ ಸೆಸ್ ಅನ್ನ ಕೇಂದ್ರ ಸರ್ಕಾರ ಕಡಿಮೆ ಮಾಡ್ತು. ಅದಕ್ಕೆ ಪೂರಕವಾಗಿ ರಾಜ್ಯದಲ್ಲಿ ಬಸವರಾಜ ಬೊಮ್ಮಾಯಿ ಸರ್ಕಾರ ಡೀಸೆಲ್ ಮತ್ತು ಪೆಟ್ರೋಲ್ ಮೇಲೆ ಇದ್ದಂಥ ಐದು ರೂಪಾಯಿ ಮತ್ತು ಮೂರು ರೂಪಾಯಿ ರೇಟನ್ನು ಕಡಿಮೆ ಮಾಡಿದ್ರು. ಆದರೆ ದರಿದ್ರ ಈ ಸಿದ್ದರಾಮಯ್ಯನವರ ಸರ್ಕಾರ ಬಂದ ಮೇಲೆ ರಾಜ್ಯದಲ್ಲಿ ಮತ್ತೆ ಪೆಟ್ರೋಲ್ ಮತ್ತು ಡೀಸೆಲ್ ರೇಟ್ ಮೇಲೆ ಸೆಸ್ ಹಾಕೋದ್ರ ಮುಖೇನ ರಾಜ್ಯದ ಜನತೆಗೆ ಬರೆಯ ಹೊರೆಯನ್ನ ಹಾಕಿದೆ. ಇವತ್ತು ಸಿದ್ದರಾಮಯ್ಯನವರು ಹಸಿ ಸುಳ್ಳುಗಳನ್ನು ಹೇಳ್ಕೊಂಡು ತಾವು ಘೋಷಣೆ ಮಾಡಿರ್ತಕ್ಕಂಥ ಗ್ಯಾರಂಟಿಗಳನ್ನು ಇಂಪ್ಲಿಮೆಂಟ್ ಮಾಡ್ಲಿಕ್ಕೋಸ್ಕರ, ಚುನಾವಣೆಯ ಲಾಭಿಗೋಸ್ಕರ, ರಾಜಕೀಯ ಲಾಭಕ್ಕೋಸ್ಕರ ಜನತೆ ಮೇಲೆ ತೆರಿಗೆಗಳನ್ನು ಹಾಕ್ತದೆ. ಇದನ್ನ ಭಾರತೀಯ ಜನತಾ ಪಾರ್ಟಿ ಬಲವಾಗಿ ಖಂಡಿಸೋದ್ರ ಮುಖೇನ ಮತ್ತು ತಾವೇರ್ಸಿರ್ತಕ್ಕಂಥ ಡೀಸೆಲ್ ಮತ್ತು ಪೆಟ್ರೋಲ್ ದರವನ್ನ ಈ ತಕ್ಷಣವೇ ಅದನ್ನು ವಾಪಸ್ ತಗೋಬೇಕು, ಇಳಿಸ್ಬೇಕು ಅನ್ನತಕ್ಕಂಥದ್ದನ್ನ ಭಾರತೀಯ ಜನತಾ ಪಾರ್ಟಿ ಒತ್ತಾಯ ಮಾಡುತ್ತೆ.
ಸರ್, ಅಲ್ಲ, ಚುನಾವಣೆ ಮುಗಿತಾ ಇದ್ದಂಗೆ ಈ ರೀತಿ ಬೆಲೆ ಏರಿಕೆ ಮಾಡಿರುವಂತದ್ದು ಸರ್.
ದ್ವೇಷದ ರಾಜಕಾರಣ. ರಾಜ್ಯದ ಜನ ಹತ್ತೊಂಬತ್ತು ಸೀಟ್ ಕೊಟ್ಬಿಟ್ರಲ್ಲ ಜೆ ಡಿ ಎಸ್ ಮತ್ತು ಬಿಜೆಪಿಗೆ ಅಂತೇಳಿ ಹೊಟ್ಟೆ ಉರಿ ತಡ್ಕೊಳ್ಳಿಕ್ಕಾಗ್ತಾನೆ ಇವತ್ತು ಸುಮ್ ಸುಮ್ಮನೆ ಕೇಂದ್ರ ಸರ್ಕಾರದ ಮೇಲೆ ಗೂಬೆ ಕೂರಿಸ್ಲಿಕ್ಕೆ ಇವತ್ತು ರಾಜ್ಯದಲ್ಲಿ ಡೀಸೆಲ್ ಮತ್ತು ಪೆಟ್ರೋಲ್ ಮೇಲೆ ಸೆಸ್ ಅನ್ನು ಹಾಕ್ ಹಾಕೋದ್ರ ಮುಖೇನ ಇದೊಂದು ಜನವಿರೋಧಿ ನೀತಿಯನ್ನು ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ ಮಾಡ್ತಾ ಇದೆ.
ಹಣ ಹೇಡಿ ನೀತಿಯನ್ನು ಅನುಸರಿಸುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಇಂಧನ ಬೆಲೆ ಏರಿಸಿದ ಕಾಂಗ್ರೆಸ್ ಸರ್ಕಾರಕ್ಕೆ.